ಜಗದೀಶ್ ಶ್ರೀವತ್ಸ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಮಾತೃಭ್ಯೋ ನಮಃ. ವೈಕುಂಠ ಏಕಾದಶಿ ಭಾರತೀಯ ಸಂಪ್ರದಾಯಗಳಲ್ಲಿ ಅತ್ಯಂತ ಪವಿತ್ರ ಮತ್ತು ಮಹತ್ವಪೂರ್ಣ ತಿಥಿಗಳಲ್ಲಿ ಒಂದು. ಇದನ್ನು ವಿಘ್ನನಾಶಕ ಮತ್ತು ಎಲ್ಲಾ ಪಾಪಗಳನ್ನು ದೂರಮಾಡುವ ಧಾರ್ಮಿಕ ಹಬ್ಬವಾಗಿ ಆರಾಧಿಸಲಾಗುತ್ತದೆ. ಈ ಏಕಾದಶಿಯ ಆಚರಣೆ ವಿಶೇಷವಾಗಿ ಶ್ರೀವಿಷ್ಣು ಭಕ್ತರಿಗೆ ಮಹತ್ವಪೂರ್ಣವಾಗಿದೆ. ಈ ಹಬ್ಬವನ್ನು ಹರಿವಾಸರ ಎಂದೂ ಕರೆಯುತ್ತಾರೆ, ಅಂದರೆ ಹರಿ, ಶ್ರೀವಿಷ್ಣು ಅವರ ವಾಸನೆಯು ದೇವಾಲಯದ ದ್ವಾರದಲ್ಲಿ ಪ್ರವಾಹವಾಗುತ್ತದೆ ಎನ್ನುವ ನಂಬಿಕೆ ಇದೆ. ವೈಕುಂಠ ಏಕಾದಶಿಯ ಮಹತ್ವ. ಪೂಜೆಯ ಸಮಯ. ವೈಕುಂಠ ಏಕಾದಶಿಯ ದಿನ ಭಕ್ತರು ನಿತ್ಯ ಪೂಜೆಗೆ ಬದ್ಧರಾಗುತ್ತಾರೆ. ಉಪವಾಸವ ಪಾಲಿಸಲಾಗುತ್ತದೆ. ಇದು ಶುದ್ಧ ಮನಸ್ಸು ಮತ್ತು ದೇಹವನ್ನು ಉಪವಾಸವನ್ನು ಪಾಲಿಸಲಾಗುತ್ತದೆ. ಇದು ಶುದ್ಧ ಮನಸ್ಸು ಮತ್ತು ದೇಹವನ್ನು ಹೊಂದಲು ಸಹಾಯ ಮಾಡುತ್ತದೆ. ಸಾಮಾನ್ಯವಾಗಿ ರಾತ್ರಿ 12 ಗಂಟೆಗೆ ವೈಕುಂಠದ ದ್ವಾರವನ್ನು ತೆರೆದಂತೆ ಭಾವನೆ, ದೇವರ ಪ್ರಭಾವವು ಭಕ್ತರಿಗೆ ದರ್ಶನ ನೀಡುತ್ತದೆ ಎಂದು ನಂಬಲಾಗುತ್ತದೆ. ದ್ವಾರದ ಮಹತ್ವ. ಇವು ದೇಶಾದ್ಯಂತ ವಿಖ್ಯಾತವಾಗಿರುವ ದೇವಾಲಯಗಳಲ್ಲಿ ವಿಶೇಷವಾದ ವೈಕುಂಠದ ದ್ವಾರವನ್ನು ತೆರೆಸಿಕೊಳ್ಳುವ ಆಚರಣೆ ನಡೆಯುತ್ತದೆ. ವೈಕುಂಠದ ದ್ವಾರವನ್ನು ತೆರೆದು ಒಳಗೊಂಡಿರುವ ಪ್ರಾರ್ಥನೆಯನ್ನು ವಿಶೇಷವಾಗಿ ಪೂಜಿಸುವುದರಿಂದ ಪಾಪಗಳಿಂದ ಮುಕ್ತಿಗೆ ದಾರಿ ಇರುತ್ತದೆ. ಪೂಜಾ ವಿಧಿ. ಈ ದಿನವನ್ನು ಹರಿವಾಸರಾಗಿ ಗುರುತಿಸಲಾಗುತ್ತದೆ, ಏಕೆಂದರೆ ವಿಶ್ವನಾಥನ ವಾಸನೆ ಈ ದಿನವೇ ಪರಿಪೂರ್ಣವಾಗುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಭಕ್ತರು ಏಕಾದಶಿ ದಿನ ದೇವರನ್ನು ಪೂಜಿಸುತ್ತಾರೆ. ದೇವಾಲಯಗಳಲ್ಲಿ ವಿಶೇಷ ಪ್ರಾರ್ಥನೆಗಳು ನಡೆಯುತ್ತವೆ. ಕೆಲವರು ತಮ್ಮ ಪೂಜಾ ವಿಧಿಗಳನ್ನು ವಿಶೇಷವಾಗಿ ನೈವೇದ್ಯಂ ನೀಡುವ ಮೂಲಕ ಶ್ರೀ ವಿಷ್ಣು ಪ್ರಿಯವನ್ನು ಮನಃಪೂರ್ವಕವಾಗಿ ಆಚರಿಸುತ್ತೇವೆ. ವೈಕುಂಠ ಏಕಾದಶಿಯ ಉಪವಾಸ ಮಹತ್ವ. ಈ ಉಪವಾಸವು ಶ್ರೀ ವಿಷ್ಣುವಿನ ಪೂಜೆ ಹಾಗೂ ನೈಋತ್ಯವನ್ನು ಪಡೆಯಲು ವಿಶೇಷ ಎಂದು ನಂಬಲಾಗಿದೆ. ಜ್ಞಾನ, ಧರ್ಮ ಮತ್ತು ದೇವರ ಕೃಪೆಯ ಪ್ರಾಪ್ತಿ ಈ ದಿನದ ಮಹತ್ವವಾಗಿ. ಪದ್ಮಪುರಾಣದಲ್ಲಿ ವರ್ಣನೆ. ಈ ಹಬ್ಬದ ಮಹತ್ವವನ್ನು ಪದ್ಮಪುರಾಣ ಮತ್ತು ಅನೇಕ ಇತಿಹಾಸ ಪುಸ್ತಕಗಳಲ್ಲಿ ವಿವರಿಸಲಾಗಿದೆ. ಇವುಗಳಲ್ಲಿ ವೈಕುಂಠ ಏಕಾದಶಿಯ ವಿಶೇಷ ಶಕ್ತಿ ಮತ್ತು ಅದರ ಮೂಲಕ ಪರಲೋಕದಲ್ಲಿ ಸದ್ಗತಿಯ ಪರಿಗಣನೆ ದೊರಕುತ್ತದೆ ಎಂದು ಹೇಳಲಾಗುತ್ತದೆ. ಆಚರಣೆಗಳು. ಉಪವಾಸ. ಭಕ್ತರು ಸಂಪೂರ್ಣವಾಗಿ ಉಪವಾಸವನ್ನು ಪಾಲಿಸುತ್ತಾರೆ. ಕೆಲವು ಬ್ರಾಹ್ಮಣರು ಅಥವಾ ಗುರುಗಳು ದೇವಾಲಯಕ್ಕೆ ಭೇಟಿ ನೀಡುತ್ತಿದ್ದರು. ಪೂಜಾ ವಿಧಿ. ಶ್ರೀವಿಷ್ಣುವಿಗೆ ವಿಶೇಷ ಪಾರ್ಥಿವ ಧೂಪ, ದೀಪ, ನೈವೇದ್ಯಗಳೊಂದಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಶ್ರಾವಣ. ಈ ದಿನವನ್ನು ಶ್ರವಣ ನಡೆಸುವ ಮೂಲಕ ದೇವರ ಸ್ತುತಿ ಹಾಗೂ ಜಪ ಮಾಡುವುದರಿಂದ ಶಕ್ತಿ ಹೆಚ್ಚುತ್ತವೆ ಎಂದು ನಂಬಲಾಗಿದೆ. ವೈಕುಂಠ ಏಕಾದಶಿಯ ಪ್ರಯೋಜನಗಳು. ಇದು ಭಕ್ತಿಯ ಮೂಲಕ ಪ್ರಪಂಚದಲ್ಲಿನ ಎಲ್ಲ ಪಾಪಗಳನ್ನು ನಿವಾರಣೆಯೂ ಆಗುತ್ತದೆ. ವೈಕುಂಠ ಏಕಾದಶಿ ದಿನದ ಪೂಜೆಯು ಭಕ್ತನ ಮನಸ್ಸನ್ನು ಶುದ್ಧಗೊಳಿಸುವುದರಿಂದ ಪರಮಾತ್ಮನ ದಯೆಯನ್ನು ಹಾಗೂ ಆಶೀರ್ವಾದವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಧರ್ಮ ಮತ್ತು ಸನಾತನ ತತ್ವಗಳಲ್ಲಿ ವೈಕುಂಠ ಏಕಾದಶಿಯ ಆಚರಣೆ ಪರಮಹಿತಕರವಾಗಿದೆ. ಸಾರಾಂಶ. ವೈಕುಂಠ ಏಕಾದಶಿ ಅತ್ಯಂತ ಧಾರ್ಮಿಕ ಹಬ್ಬವಾಗಿದ್ದು, ವಿಶೇಷವಾಗಿ ಶ್ರೀವಿಷ್ಣು ಭಕ್ತರಿಗೆ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಧರ್ಮದ ರಕ್ಷಣೆಗಾಗಿ ಅತ್ಯಂತ ಮಹತ್ವಪೂರ್ಣ ದಿನವಾಗಿದೆ. ಈ ಹಬ್ಬವನ್ನು ಆಚರಿಸುವುದರಿಂದ ಪಾಪ ವಿನಾಶ ಮತ್ತು ದೇವರ ಕೃಪೆಯೊಂದಿಗೆ ಪರಮ ಪುರಾಣವನ್ನು ತಲುಪಲು ಸಹಾಯ ಮಾಡುತ್ತದೆ. ಜೈ ಶ್ರೀರಾಮ್.